ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನಲ್ಲಿ ನಿಮಗೆ ಈ ಬಾರಿಯ ಪ್ರಭೋದಿನಿ ಏಕಾದಶಿಯ ಆಚರಣೆಯ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಈ ಬಾರಿಯ ಏಕಾದಶಿ ಶುಕ್ರವಾರ ಬಂದಿದೆಯೋ ಅಥವಾ ಶನಿವಾರ ಬಂದಿದೆಯೋ ಅನ್ನುವಂತಹ ಬಹಳಷ್ಟು ಗೊಂದಲಗಳು ಇದೆ. ಕೆಲವೊಂದು ಪ್ರದೇಶಗಳ ಕಡೆ ಶುಕ್ರವಾರ ಏಕಾದಶಿಯನ್ನು ಆಚರಣೆ ಮಾಡಿದ್ರೂ ಕೂಡ ಸಂಪೂರ್ಣವಾದಂತಹ ಏಕಾದಶಿ ತಿಥಿ ಅನ್ನುವಂತಹದ್ದು ನಮಗೆ ಬರುವಂತಹದ್ದು ಶನಿವಾರ. ಹೀಗಾಗಿ ನೀವು ಶುಕ್ರವಾರ ದಶಮಿ ಅಂತ ಹೇಳಿ ಪರಿಗಣಿಸಬೇಕಾಗತ್ತೆ. ಶುಕ್ರವಾರ ಸಾಯಂಕಾಲ ನೀವು ಸಂಕಲ್ಪ ಮಾಡ್ಕೋಬೇಕಾಗತ್ತೆ ದಶಮಿಯ ದಿವಸ. ಅಂದರೆ ನಾನು ನಿಮಗೆ ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ, ಏಕಾದಶಿ ಅಂತಂದರೆ ಏಕಾದಶಿ ಒಂದು ದಿವಸದ ಆಚರಣೆ ಅಲ್ಲ, ಅದು 3 ದಿವಸಗಳ ಆಚರಣೆ. ಶುಕ್ರವಾರ ಅಂದರೆ ದಶಮಿಯ ಸಾಯಂಕಾಲ ನೀವು ಒಂದು 5:15 ಕೈಕಾಲು ಮುಖ ತೊಳ್ಕೊಂಡು ಅವತ್ತಿನ ದಿವಸ ಕೂಡ ನೀವು ತಲೆಗೆ ಸ್ನಾನ ಮಾಡಿರಬೇಕು. ಬೆಳಗ್ಗೆನೇ ಪೂಜೆ ಮಾಡ್ತಿರಲ್ವ ಬೆಳಗ್ಗೆ, ಆಗಲೇ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಇನ್ನು ಸಾಯಂಕಾಲ ನೀವು ಕೈಕಾಲು ಮುಖ ತೊಳೆದು ರಾಯರೆದುರುಗಡೆ ಎಣ್ಣೆನಲ್ಲೇ 2 ದೀಪ ಹಚ್ಚಿ ಸಂಕಲ್ಪ ಮಾಡ್ಕೋಬೇಕು. ಅಂದರೆ ಯಾವ ಕಷ್ಟ ಕಳೆಯೋದಕ್ಕೋಸ್ಕರ ನೀವು ಈ ಏಕಾದಶಿಯನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿ ರಾಯರಲ್ಲಿ ಬಲಗೈಯಲ್ಲಿ ಸ್ವಲ್ಪ ಅಕ್ಷತೆ ಮತ್ತು ಒಂದು ಹೂ ಇಲ್ಲ ತುಳಸಿ ಹಿಡಿದು ಹೇಳಿಕೊಂಡು ಅದನ್ನು ಅವರ ಪಾದದ ಬಳಿಗೆ ಹಾಕಿ ಅಲ್ಲಿಂದ ನಿಮ್ಮ ವ್ರತವನ್ನು ಪ್ರಾರಂಭ ಮಾಡ್ಕೊಳ್ಳಿ. ಕಾರಣಾಂತರಗಳಿಂದ ಈಗೇನೋ ಕೆಲ್ಸಕ್ಕೆ ಹೋಗೋರು, ಅನಿವಾರ್ಯ ಎಲ್ಲೋ ಹೋಗಿರೋರು ದಶಮಿಯ ದಿವಸ ಮನೆಯಲ್ಲಿ ದೀಪ ಹಚ್ಚಲಿಕ್ಕಾಗಿಲ್ಲ, ಸಂಕಲ್ಪ ಮಾಡಲಿಕ್ಕಾಗಿಲ್ಲ ಅಂತಂದರೆ ತಪ್ಪದೇ ನೀವೇನು ಮಾಡಬೇಕು, ಏಕಾದಶಿಯ ದಿವಸ ಬೆಳಗ್ಗೆ ಸಂಕಲ್ಪ ಮಾಡ್ಕೋಬೇಕು. ಪ್ರತಿಯೊಬ್ಬರೂ ಕೂಡ ದಶಮಿಯ ದಿವಸನೂ ಸಂಕಲ್ಪ ಮಾಡಬೇಕು ಸಾಯಂಕಾಲ, ಮತ್ತು ಏಕಾದಶಿಯ ದಿವಸ ಬೆಳಗ್ಗೆನೂ ಕೂಡ ನೀವು ಸಂಕಲ್ಪವನ್ನು ಮಾಡ್ಕೋಬೇಕಾಗತ್ತೆ. ಅಂದರೆ ರಾಯರಿಂದ ಯಾವ ಇಷ್ಟಾರ್ಥ ಈಡೇರಿಕೆಗೋಸ್ಕರ ನೀವು ಈ ವ್ರತವನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಪ್ರತಿಯೊಬ್ಬರು ಏಕಾದಶಿಯ ಬೆಳಗ್ಗೆ ಕೂಡ ಸಂಕಲ್ಪ ಮಾಡ್ಕೊಳ್ಳಿ. ಇಲ್ಲ ನೀವು ದಶಮಿಯ ದಿವಸ ಸ್ಕಿಪ್ ಆಗಿದ್ದರೆ ಏಕಾದಶಿಯ ದಿವಸ ಬೆಳಗ್ಗೆ ಅಂತೂ ಸಂಕಲ್ಪ ಮಾಡಿಕೊಳ್ಳೇಬೇಕು. ಎರಡೂ ಹೊತ್ತೂ ಸಂಕಲ್ಪ ನಾವು ಮಾಡ್ಕೊಳ್ಳಿಕ್ಕಾಗಲಿಲ್ಲ ಅಂತ ಹೇಳೋ ಆಗಿಲ್ಲ. ಏಕೆಂದರೆ ಈ ಸಂಕಲ್ಪ ಮಾಡ್ಕೊಳ್ದಲೇ ನೀವು ಏನೇ ವ್ರತ ಪೂಜೆ ಮಾಡಿದ್ರೂ ಕೂಡ ಅದು ಸಿದ್ಧಿಸೋದಿಲ್ಲ. ಹೀಗಾಗಿ ಏಕಾದಶಿಯ ದಿವಸ ಬೆಳಗ್ಗೆನಾದರೂ ನೀವು ಸಂಕಲ್ಪವನ್ನು ಮಾಡಿಕೊಳ್ಳೇಬೇಕು. ಇನ್ನು ಈ ಬಾರಿಯ ಏಕಾದಶಿ ಬಹಳ ವಿಶೇಷ. ಜೊತೆಗೆ ಇನ್ನು ಚಾತುರ್ಮಾಸ ಸಮಾಪ್ತಿಯಾಗುತ್ತೆ. ಅಂದರೆ ಇಲ್ಲಿಯ ತನಕ ಚಾತುರ್ಮಾಸ ನಡೀತಾ ಇತ್ತು. ಈ ಏಕಾದಶಿಯ ಕೊನೆಯಲ್ಲಿ ಚಾತುರ್ಮಾಸ ಸಮಾಪ್ತಿ ಆಗೋದ್ರಿಂದ ದ್ವಾದಶಿಯ ದಿವಸ ಆಚರಣೆ ಮಾಡುವಂತಹದ್ದು ಸ್ವಲ್ಪ ವಿಶಿಷ್ಟವಾಗಿರುತ್ತೆ. ಚಾತುರ್ಮಾಸ ಸಮಾಪ್ತಿ ಆಗೋದ್ರಿಂದ ಅಡುಗೆ ನೈವೇದ್ಯವನ್ನೇ ಮಾಡಿ ನಾವು ದ್ವಾದಶಿಯ ಪಾರಣೆಯನ್ನು ಮುಗಿಸ್ಕೋಬೇಕಾಗತ್ತೆ. ಹೀಗಾಗಿ ದ್ವಾದಶಿಯ ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ವಿಶಿಷ್ಟವಾಗಿದೆ ಈ ಬಾರಿಯ ದ್ವಾದಶಿ. ತಪ್ಪದೆ ಎಲ್ಲರೂ ಕೂಡ ಅದನ್ನು ನೋಡಿ ಆ ರೀತಿಯೇ ಈ ಸಾರ್ತಿ ನೀವು ದ್ವಾದಶಿಯನ್ನು ಆಚರಣೆ ಮಾಡ್ಕೊಳ್ಳಿ. ಅದನ್ನು ನೆಕ್ಸ್ಟ್ ವಿಡಿಯೋಸಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಇನ್ನು ಏಕಾದಶಿಯ ಪೂಜೆಯ ಶುಭ ಸಮಯ ಅಂತ ಹೇಳಿ ನೋಡುವಂಥದ್ದಾದರೆ ಅವತ್ತಿನ ದಿವಸ ನಿಮ್ಮ ಪೂಜೆಗೆ ಬೆಳಗ್ಗಿನ ಜಾವ 4:10 5:55 ತನಕ ಕೂಡ ಶುಭ ಇದೆ. ಆ ಸಮಯದಲ್ಲಿ ನೀವು ದೀಪವನ್ನು ಹಚ್ಚುವಂತಹದ್ದನ್ನು ಮಾಡ್ಕೊಳ್ಳಿ. ಈ ಏಕಾದಶಿಯಂದು ನೀವು ತಪ್ಪದೆ ಶ್ರೀ ವಿಷ್ಣುವಿನ ಪೂಜೆಯನ್ನು ಮಾಡುವಂತಹದ್ದನ್ನು ಮಾಡಬೇಕು. ಏಕಾದಶಿ ಅಂದ ತಕ್ಷಣ ರಾಯರ ಹೆಸರಿನಲ್ಲಿ ಉಪವಾಸ ಮಾಡಿ ರಾಯರ ಪೂಜೆಯನ್ನು ಮಾಡಿದ್ರಷ್ಟೇ ನಾವು ಸಾಲೋದಿಲ್ಲ. ಅವತ್ತಿನ ದಿವಸ ರಾಯರೊಟ್ಟಿಗೆ ಶ್ರೀಮನ್ ಮಹಾವಿಷ್ಣುವಿನ ಪೂಜೆಯನ್ನು ಕೂಡ ನೀವು ತಪ್ಪದೆ ಭಕ್ತಿಯಿಂದ ಮಾಡ್ಕೋಬೇಕು. ಮೊದಲು ಅವರ ಸ್ವರೂಪದ ಯಾವುದೇ ಫೋಟೋ ಇದ್ದರೆ ಅದನ್ನು ಒರೆಸ್ಕೊಂಡು ಮೊದಲು ಅವರಿಗೆ ಗಂಧ ಅಥವಾ ಗೋಪಿಚಂದನ, ಕುಂಕುಮ, ಅರಿಶಿಣ, ಗೆಜ್ಜೆ ವಸ್ತ್ರವನ್ನು ಏರಿಸಿ ತಪ್ಪದೆ ಆ ಫೋಟೋಗೂ ಕೂಡ ತುಳಸಿ ಹಾಕಬೇಕು. ಆ ಫೋಟೋ ಅಥವಾ ವಿಗ್ರಹದ ಎದುರುಗಡೆ ಒಂದು ಮಣ್ಣಿನ ದೀಪವನ್ನು ತುಪ್ಪದಲ್ಲಿ ಹಚ್ಕೊಳ್ಳಿಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಏಕಾದಶಿ ಅಂತಂದರೆ ರಾಯರು ಕೂಡ ಶ್ರೀಹರಿಯ ಹೆಸರಿನಲ್ಲಿ ಪೂಜೆಯಲ್ಲಿ ಮತ್ತು ಉಪವಾಸದಲ್ಲಿ ಜಪ ತಪದಲ್ಲಿ ನಿರತರಾಗಿರ್ತಾರೆ. ನಾವು ಕೂಡ ಅವತ್ತಿನ ದಿವಸ ಶ್ರೀಹರಿಯನ್ನು ಸ್ಮರಿಸ್ದಲೇ ಕೇವಲ ರಾಯರನ್ನು ಮಾತ್ರ ಸ್ಮರಿಸ್ಕೊಂಡು ಏಕಾದಶಿಯನ್ನು ಆಚರಿಸಿದ್ರೆ ಅಷ್ಟು ಫಲ ಇರೋದಿಲ್ಲ. ಇನ್ನು ರಾಯರ ಪೂಜೆ ಅಂತ ಹೇಳಿ ಬಂದಾಗ ರಾಯರ ಫೋಟೋವನ್ನು ಒರೆಸ್ಕೊಳ್ಳಿ. ರಾಯರಿಗೆ ಶುದ್ಧವಾದಂತಹ ಗಂಧ ಅಥವಾ ಗೋಪಿ ಚಂದನವನ್ನು ಹಚ್ಚಿ ರಾಯರಿಗೆ ತಪ್ಪದೆ ತುಳಸಿಯನ್ನು ಏರಿಸ್ಕೊಳ್ಳಿ ಸ್ವಲ್ಪನಾದರೂ. ಅವತ್ತಿನ ದಿವಸ 2 ಮಣ್ಣಿನ ದೀಪವನ್ನು ರಾಯರಿಗೆ ಅವತ್ತಿನ ದಿವಸ ತುಪ್ಪದಲ್ಲಿ ಹಚ್ಚಿ. ಯಾಕೆ ನಾನು ಈ ಕಾರ್ತಿಕ ಮಾಸ ಶುರು ಆದಾಗಿನಿಂದಾನೂ ರಾಯರಿಗೆ ಮಣ್ಣಿನ ದೀಪವನ್ನೇ ನಿಮಗೆ ಹಚ್ಚಿ ಅಂತ ಹೇಳಿ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮ್ಮ ದೇವರ ಮನೆಯಲ್ಲಿ ಕಾರ್ತೀಕ ಮಾಸದಲ್ಲಿ ಮಣ್ಣಿನ ದೀಪಗಳನ್ನು ಹಚ್ಚೋದಕ್ಕೆ ಬಹಳ ಶ್ರೇಷ್ಠವಾದಂತಹ ಫಲಗಳಿರುತ್ತೆ. ಅದರಲ್ಲೂ ವಿಶೇಷವಾಗಿ ರಾಯರ ಎದುರುಗಡೆ ಕಾರ್ತೀಕ ಮಾಸದಲ್ಲಿ ಮಣ್ಣಿನ ದೀಪ ಹಚ್ಚುವಂತಹದ್ದು ಬಹಳಷ್ಟು ಫಲಗಳನ್ನು ನಮಗೆ ತಂದುಕೊಡುತ್ತೆ. ಈ ಏಕಾದಶಿಯ ದಿವಸ 2 ಮಣ್ಣಿನ ದೀಪಗಳು ಮಾತ್ರ. ನೀವು ಮಾಮೂಲಿಯಾಗಿ ಏನು ಹಚ್ತೀರಾ ಆ ದೀಪಗಳನ್ನು ಹಚ್ಚಿ ಅದರ ಜೊತೆ ಮಣ್ಣಿನ ದೀಪ ಹಚ್ಚುವಂತಹದ್ದಲ್ಲ. ಕೇವಲ 2 ಮಣ್ಣಿನ ದೀಪವನ್ನು ಉದ್ದ ಬತ್ತಿ ಹಾಕಿ ತುಪ್ಪ ಹಾಕಿಬಿಟ್ಟು ರಾಯರ ಎದುರುಗಡೆ ಹಚ್ಚೋದಕ್ಕೆ ಸಿದ್ಧ ಮಾಡ್ಕೊಳ್ಳುವಂತಹದ್ದು. ಇನ್ನು ಹೊರಗಡೆ ತುಳಸಿ ಪೂಜೆ ಮಾಡಿ ದೇವರ ಮನೆಯಲ್ಲಿ ಏನು ದೀಪ ಇಟ್ಟಿರ್ತೀರೋ ಅದನ್ನು ಹಚ್ಕೊಳ್ಳಿ. ಶ್ರೀಮನ್ ಮಹಾವಿಷ್ಣುವಿನ ಮುಂದೆ ಇಟ್ಟಿರುವಂತಹ ಒಂದು ಮಣ್ಣಿನ ದೀಪವನ್ನು ಹಚ್ಕೊಂಡು ರಾಯರ ಮುಂದೆ ಇಟ್ಟಿರುವಂತಹ 2 ಮಣ್ಣಿನ ದೀಪಗಳನ್ನು ಹಚ್ಕೊಳ್ಳಿ. ಇದಾದಮೇಲೆ ಊದ್ಗಡ್ಡಿಯಿಂದ ಧೂಪವನ್ನು ತೋರಿಸಿ ವಿಶಿಷ್ಟವಾದಂತಹ ಏಕಾದಶಿ ಅಂತ ಹೇಳಿದೆ. ಏಕೆಂತಂದರೆ ಶನಿವಾರ ಏಕಾದಶಿ ಬರುವಂತಹದ್ದು ಬಹಳ ಶ್ರೇಷ್ಠ. ಅವತ್ತಿನ ದಿವಸ ಸಂಕಲ್ಪಪೂರ್ವಕವಾಗಿ ಸಂಪೂರ್ಣವಾದಂತಹ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡೋದ್ರಿಂದ ನಿಮ್ಮ ಜನ್ಮಾಂತರದ ಪಾಪನಾಶ ಜೊತೆಯಲ್ಲಿ ಬಹಳಷ್ಟು ಒಳ್ಳೆಯ ಫಲಗಳನ್ನು ಇದು ನಿಮಗೆ ತಂದುಕೊಡುತ್ತೆ. ಈ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡೋದಕ್ಕಿಂತ ಮೊದಲು ಸಂಕಲ್ಪ ಮಾಡ್ಕೊಳ್ಳಿ. ಯಾವ ರೀತಿ ಸಂಕಲ್ಪ ಮಾಡ್ಕೊಳ್ಳೋದು ಅಂತಂದರೆ, ನಿಮ್ಮ ಬಲಗೈಯಲ್ಲಿ ಸ್ವಲ್ಪ ತುಳಸಿ ಮತ್ತು ಹಳದಿ ಅಕ್ಷತೆಯನ್ನು ಹಿಡಿದು ನಿಮ್ಮ ಮನೆಯ ಸದಸ್ಯರು ಯಾರ್ಯಾರು ಇರ್ತಾರೆ ಅವರೆಲ್ಲರ ಹೆಸರು ಜೊತೆಯಲ್ಲಿ ಗೊತ್ತಿದ್ದರೆ ಅವರ ಗೋತ್ರಗಳನ್ನು ಕೂಡ ಹೇಳ್ಕೊಳ್ಳಿ. ಗೊತ್ತಿಲ್ಲ ಅಂತಂದರೆ ಹೆಸರುಗಳನ್ನ ಮಾತ್ರ ಹೇಳ್ಕೊಂಡು ಅವ್ರಿಗೆ ಏನೇನೆಲ್ಲ ಸಮಸ್ಯೆಗಳಿದೆ ಎಲ್ಲವೂ ಕೂಡ ನಿವಾರಣೆ ಆಗಲಿ ಅಂತ ಹೇಳಿ ಶ್ರೀಹರಿಯಲ್ಲಿ ಪ್ರಾರ್ಥನೆ ಮಾಡಿ ಆ ಅಕ್ಷತೆ ಮತ್ತು ತುಳಸಿಯನ್ನು ಆ ಫೋಟೋದ ಮುಂದೆ ಹಾಕಿ ವಿಷ್ಣು ಸಹಸ್ರನಾಮವನ್ನು ಸಂಪೂರ್ಣವಾಗಿ ಪಾರಾಯಣ ಮಾಡಿ. ಇದಾದ ನಂತರ ರಾಯರ ಅಷ್ಟೋತ್ತರ, ರಾಯರ ಅಕ್ಷರಮಾಲಿಕಾ ಸ್ತೋತ್ರವನ್ನು ಪಾರಾಯಣ ಮಾಡಿ 2 ತುಪ್ಪದ ಬತ್ತಿಯಿಂದ ರಾಯರಿಗೆ ಆರತಿಯನ್ನು ಮಾಡಿಬಿಟ್ಟು ಹಣ್ಣುಗಳನ್ನು ಇಡುವಂತಹದ್ದಾದರೆ ಶ್ರೀಹರಿಯ ಸ್ವರೂಪದ ಫೋಟೋದ ಮುಂದೆ ಹಣ್ಣುಗಳನ್ನು ಅವರೊಬ್ಬರಿಗೆ ಮಾತ್ರ ಅವತ್ತು ನೈವೇದ್ಯ ತೋರಿಸಬಹುದು. ರಾಯರಿಗೆ ಆಗಲಿ ಬೇರೆ ಇನ್ಯಾವುದೇ ದೇವರಿಗಾಗಲಿ ಹಣ್ಣುಗಳನ್ನು ಕೂಡ ನೈವೇದ್ಯ ಮಾಡಲಿಕ್ಕೆ ಬರೋದಿಲ್ಲ. ಸ್ವಲ್ಪ ಏನಾದರೂ ಹಣ್ಣುಗಳನ್ನ ಶ್ರೀಮನ್ ಮಹಾವಿಷ್ಣುವಿಗೆ ನೈವೇದ್ಯವಾಗಿ ಸಮರ್ಪಣೆ ಮಾಡಿ ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಇನ್ನು ಉಪವಾಸ ಅಂತ ಹೇಳಿ ಬಂದಾಗ ಗಂಡಸರು ಆದಷ್ಟು ನಿರ್ಜಲ ಉಪವಾಸ ಮಾಡಿ. ಅಶಕ್ತರು ಗಂಡಸರು ಕೂಡ ಹಾಲು, ಹಣ್ಣು, ನೀರನ್ನು ತಗೊಳ್ಬಹುದು. ಆಗಲಿಲ್ಲ ಅಂದರೆ ಸಂಪೂರ್ಣವಾಗಿ ಆರೋಗ್ಯವಂತರಾಗಿರೋರು ನೀರನ್ನು ಕುಡಿಯದೇ ಕೂಡ ಉಪವಾಸವನ್ನು ಅವತ್ತಿನ ದಿವಸ ಮಾಡ್ತಾರೆ. ಹೇಗೆ ಮಾಡಿದ್ರು ಸರಿ, ನಿಮ್ಮ ಆರೋಗ್ಯದ ಅನುಕೂಲ ನೋಡಿ. ಇನ್ನು ಹೆಣ್ಮಕ್ಳು ನಿಟ್ಟುಪವಾಸ ಅಂದರೆ ಹಾಲು ನೀರು ತಗೊಳ್ದಲೆ ಯಾವ ಕಾರಣಕ್ಕೂ ಉಪವಾಸ ಮಾಡಬೇಡಿ. ಫಲಕ್ಕಿಂತ ಹೆಚ್ಚು ಮನೆಗೆ ಕಷ್ಟನೇ ಜಾಸ್ತಿ ಆಗುತ್ತೆ. ಹೆಣ್ಮಕ್ಳು ಬಾಯಾರಿಕೆ ಆದಾಗ, ನೀರು ತೀರಾ ಹಸಿವಾದಾಗ ಹಾಲು ಹಣ್ಣು ತಗೊಂಡು ಉಪವಾಸವನ್ನು ಮಾಡ್ಕೋಬಹುದು. ಇನ್ನು ಅವತ್ತಿನ ದಿವಸ ರಾತ್ರಿ ಆಗೋದೇ ಇಲ್ಲ ಅನ್ನೋಂತಹವರು, ಅಂದರೆ ನಮ್ಮ ಕೈಲಿ ಆಗೋದಿಲ್ಲ ಅವತ್ತು ಉಪವಾಸ ಇರಲಿಕ್ಕೆ ಅನ್ನೋಂತಹವರು ಸ್ವಲ್ಪ ಸಿಹಿ ಅವಲಕ್ಕಿಯನ್ನು, ಇಲ್ಲ ಅಂತಂದರೆ ಈರುಳ್ಳಿ ಹಾಕ್ದಲೆ ಹಸಿರು ಮೆಣಸಿನ್ಕಾಯಿ ಹಾಕ್ದಲೆ ಉಪ್ಪಿಟ್ಟನ್ನು ಮಾಡಿಕೊಂಡು ಏಕಾದಶಿಯ ದಿವಸ ಹೆಂಗಸರು ಮತ್ತು ಗಂಡಸರು ಕೂಡ, ಅಶಕ್ತರು ಗಂಡಸರು ತಿನ್ಕೋಬಹುದು. ಹೆಣ್ಮಕ್ಳು ಕೂಡ ಇಲ್ಲ ನಾವು ಬರೀ ಹಾಲು ಹಣ್ಣಲ್ಲೇ ಕಳಿತೀವಿ ಏಕಾದಶಿ ಅಂತಂದರೆ ಅವತ್ತು ರಾತ್ರಿ ಕೂಡ ಏನೂ ತಿಂದಲೇ ಇನ್ನು ನೀವು ದ್ವಾದಶಿ ಪೂಜೆಯನ್ನು ಮುಗಿಸಿ, ಹರಿವಾಸರ ಬಂದಿದೆ, ಅವತ್ತಿನ ಸಮಯ ಹೇಳ್ತೀನಿ, ಆ ಸಮಯ ಕಳ್ಕೊಂಡೇನೆ ನೀವು ಊಟವನ್ನು ಮಾಡಬೇಕಾಗತ್ತೆ. ಅದಕ್ಕೆ ಹೇಳಿದ್ದು ಈ ಬಾರಿಯ ದ್ವಾದಶಿ ಬಹಳ ವಿಶಿಷ್ಟವಾಗಿದೆ. ನೆಕ್ಸ್ಟ್ ವಿಡಿಯೋವನ್ನು ತಪ್ಪದೆ ನೋಡಿಕೊಂಡು ಅದರಂತೆ ಆಚರಣೆಯನ್ನು ಮಾಡ್ಕೊಳ್ಳಿ. ಜೊತೆಗೆ ಅವತ್ತಿನ ದಿವಸ ತುಳಸಿ ಹಬ್ಬ ಕೂಡ ಬಂದಿದೆ. ಉತ್ಥಾನ ದ್ವಾದಶಿ ಅಂದರೆ ದ್ವಾದಶಿಯ ದಿವಸನೇ ತುಳಸಿ ಹಬ್ಬ ಕೂಡ ಇದೆ. ರಾಯರ ಭಕ್ತರೆಲ್ಲರೂ ಕೂಡ ತಪ್ಪದೇ ತುಳಸಿ ಪೂಜೆಯನ್ನು ನಾವು ಮಾಡಲೇಬೇಕು. ದ್ವಾದಶಿಯನ್ನು ನಾವು ಸರಿಯಾಗಿ ಯಾವಾಗಲೇ ಆಗಲಿ ಆಚರಣೆ ಮಾಡಲಿಲ್ಲ ಅಂದರೆ ಏಕಾದಶಿ ಉಪವಾಸ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಅವತ್ತಿನ ದಿವಸ ಕಳ್ಕೊಂಡು ಬಿಡ್ತೀವಿ, ಉಪವಾಸ ಇದ್ದೇ ಸಾಕಾಗಿರುತ್ತೆ, ದ್ವಾದಶಿಯ ದಿವಸ ಹೇಗೋ ಒಂದು ಪೂಜೆ ಮಾಡಿ ಮುಗಿಸ್ಬಿಡ್ತೀವಿ ಅಂದರೆ ಖಂಡಿತ ಏಕಾದಶಿ ಫಲ ನಿಮಗೆ ಲಭ್ಯ ಆಗೋದಿಲ್ಲ. ದ್ವಾದಶಿಯ ಪೂಜೆಯನ್ನು ಕೂಡ ಪ್ರತಿ ಬಾರಿ ನಾವು ಸರಿಯಾದಂತಹ ರೀತಿಯಲ್ಲಿ ಆಚರಣೆ ಮಾಡಿದಾಗಲೇ ಏಕಾದಶಿಯ ಫಲಗಳು ನಮಗೆ ಲಭ್ಯ ಆಗುವಂತಹದ್ದು. ಎಲ್ಲ ವಿಡಿಯೋಸನ್ನು ನೆಕ್ಸ್ಟ್ ಹಾಕ್ತಾ ಹೋಗ್ತೀನಿ ದ್ವಾದಶಿಯ ಬಗ್ಗೆ, ತುಳಸಿ ಪೂಜೆ ಬಗ್ಗೆ ನೋಡಿಕೊಂಡು ಅದರಂತೆ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ರಾಯರ ಅನುಗ್ರಹವಾಗಲಿ. ಗುರುವಾರ ಇವತ್ತು ನಿಮ್ಮ ಎಲ್ಲ ಸಂಕಲ್ಪಗಳನ್ನ ರಾಯರು ಈಡೇರಿಸಲಿ ಅಂತ ಹೇಳಿ ನಾನು ಕೂಡ ಕೇಳ್ಕೊತೀನಿ. ನಮಸ್ಕಾರ ಎಲ್ರಿಗೂ.